ಕೋರ್ಸ್ ಮಾಡಲ್ಲ, ನಾನು ಟ್ರೈನಿಂಗ್ ಕೊಡ್ತೀನಿ. ಟ್ರೈನಿಂಗ್ ನಂಗೆ ಆ ವರ್ಡ್ ತುಂಬ ಇಷ್ಟ ಆಯಿತು. ಅಲ್ಲಿ ಇಂಪ್ರೆಸ್ ಆಗಿ ನಾನು ಟ್ರೈ ಮಾಡ್ಬೋದಲ್ಲ, ಸುಮ್ಮನೆ ಮನೇಲಿ ಕೂರೋ ಬದಲು ಒಂದು ಸ್ವಲ್ಪ ಒಂಚೂರು ಹುಳ ಬಿಟ್ಟರು ಕರೆಕ್ಟಾಗಿ ಹೇಳ್ಕೊಡೋರು, ಕರೆಕ್ಟಾಗಿ ಗೈಡ್ ಮಾಡೋರು ರಾಂಗ್ ಮೆಥಡಲ್ಲೇ ನಮ್ಮ ಮೈಂಡ್ ಸೆಟ್ ಹೊಟ್ಟೋಗ್ತಿದೆ.
ಹೌದು ಹೌದು.
ಮಾರ್ಕೆಟ್ನ ಯಾವ ಥರ ಈಸಿ ನೋಡಬೇಕು ಅನ್ನೋ ರೀತಿ ನೀವು ಹೇಳ್ಕೊಟ್ರೆ ಈಗ ಮಾರ್ಕೆಟ್ ತುಂಬ ಈಸಿ ಆಗಿದೆ.
ಸೊ ಮೇಡಮ್, ನಿಮ್ಮ ಪರಿಚಯ?
ಸರ್, ನನ್ನ ಹೆಸರು ರಮ್ಯಾ ಅಂತ.
ಹಾಂ.
ನಾನು ಆ್ಯಕ್ಚುಲಿ ಒಂದು 6 ಇಯರ್ಸಿಂದನೂ ನಾನು ಟ್ರೇಡಿಂಗ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಟ್ರೇಡಿಂಗ್ ಬಂದಿದ್ದು ಪರ್ಪಸ್ ಏನು ಅಂದರೆ, ನಾ ಹಸ್ಬೆಂಡ್ ಫ್ರೆಂಡ್ ಒಬ್ಬರು ಮಾಡ್ತಿದ್ರು, ಅವರು ಟ್ರೈ ಮಾಡ್ಬೋದಲ್ಲ ಸುಮ್ಮನೆ ಮನೇಲಿ ಕೂರೋ ಬದಲು ಒಂದು ಸ್ವಲ್ಪ ಒಂಚೂರು ಹುಳ ಬಿಟ್ಟರು.
ಹ್ಞೂ
ಅದು ಹುಳ ಬಿಟ್ಟಾಗ ಒಂದು ಸಲ ನೋಡೋದಕ್ಕೆ ಏನಂತೆ ಅಂತ ಕಾಲು ಹಾಕಿದ್ವಿ.
ಹ್ಞೂ ಹ್ಞೂ
ಅದು ಹೋಗ್ತಾ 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 ಹೇಗೆ ಆಯಿತು ಅಂತಂದರೆ,
ಮುಂಚೆ ಏನು ಲಾಸ್ ಮಾಡಿದ್ರಿ ಹೇಳ್ಬೋದಾ?
ಹಾಂ ಹೇಳ್ಬೋದು, ಎಸ್ ಬ್ಯಾಂಕಲ್ಲೇ ಒಂದು 4 ಲ್ಯಾಕ್ ತನಕ ಆಗಿತ್ತು.
ಹ್ಞೂ
ಅದು ಆಯ್ತಲ್ಲ, ಮತ್ತೆ ಬರುತ್ತೇನೋ, ಬೇಡ ಅದು ಬೇಡ, ಬೇರೆ ಇದಕ್ಕೆ ಟ್ರೈ ಮಾಡೋಣ ಅಂತ ಬೇರೆದಕ್ಕೆ ಕಾಲಿಟ್ವಿ. ಅಂದರೆ ಬ್ಯಾಂಕ್ ನಿಫ್ಟಿ ಅದಕ್ಕೆಲ್ಲ ನೋಡೋದಕ್ಕೆ ಟ್ರೈ ಮಾಡಿದ್ವಿ. ಮಾಡಿ ಆಮೇಲೆ ಬೇರೆಯವರೆಲ್ಲ ಕಾಲ್ಸ್ ಕೊಡೋದಕ್ಕೆ ಅದನ್ನೆಲ್ಲ ಟೆಲಿಗ್ರಾಮಲ್ಲಿ ಅವ್ರು ಇವ್ರು ಕೊಡ್ತಿದ್ರು, ನೋಡೋಣ ಟ್ರೈ ಮಾಡೋಣ, ಅದನ್ನು ಮಾಡಿ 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 ಹೊಡ್ಸ್ಕೊಳ್ಳೋದೇ ಆಗ್ತಿತ್ತು.
ಹ್ಞೂ
ಯಾರಾದರೂ ಹೇಳ್ಕೊಡ್ತಾರಾ ಅಂತ ಕೇಳೋದಕ್ಕೆ ಹೋದರೆ, ಹ್ಞೂ ಹೇಳ್ಕೊಡ್ತೀವಿ ಬನ್ನಿ ಅಂತ ಹೇಳೋರು. ನಮಗೆ ಗೊತ್ತಿರೋದನ್ನು ಇನ್ನೂ ಮರ್ತೋಗ್ಬೇಕು, ಆ ರೀತಿ ಹೇಳ್ಕೊಟ್ಬಿಟ್ಟರು.
ಹ್ಞೂ ಹ್ಞೂ
ನಾವು ಏನು ಕಲ್ತಿದ್ದೀವಿ ಅನ್ನೋದೇ ನಮಗೆ ಗೊತ್ತಾಗ್ತಿರ್ಲಿಲ್ಲ, ನಾವು ಕಲ್ತಿರೋದು ನಮ್ಗೆ ನೆನಪಾಗ್ತಿರ್ಲಿಲ್ಲ.
ಹಾಂ ಹಾಂ
ಅದು ಏನೋ ಮಾಡೋಕ್ಕೋಗಿ ಇನ್ನೇನೋ ಹೊಡೆಸ್ಕೊಳ್ಳೋದು, ಆ ರೀತಿ.
ಹಾಂ
ಹಾಗೆ ಹಾಗೂ ನಿಮ್ಮ ರೆಫರೆನ್ಸ್ನ ಆ್ಯಕ್ಚುಲಿ ನಂಗೊಬ್ರು ಪರಿಚಯದವರೇ ಕಳಿಸಿದ್ರು.
ಹ್ಞೂ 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 ಹ್ಞೂ
ಅವ್ರು ಮಾಡ್ತಿದ್ದಾರೆ, ಅವ್ರು ಒಳ್ಳೆ ಪ್ರಾಫಿಟ್ ಮಾಡ್ತಿದ್ದಾರೆ, ಒಳ್ಳೆ ಟ್ರೇಡರು. ಆ್ಯಕ್ಚುಲಿ ಅವ್ರು ಏನು ಹೇಳಿದ್ರು ಅಂದರೆ, ನೋಡು ಒಂದ್ಸಲ ಟ್ರೈ ಮಾಡು ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನನಗೆ ಹೇಳ್ಕೊಡಿ ಅಂದರೆ ಅವ್ರು ಹೇಳ್ಕೊಡ್ಲಿಲ್ಲ. ಅದು ಅಲ್ಲಿ ಹಠ ಜಾಸ್ತಿ ಆಯಿತು.
ಹ್ಞೂ
ಕ್ಲೋಸ್ ಫ್ರೆಂಡ್ ಸರ್ಕಲಲ್ಲೇ ಈ ಥರ ಆದರೆ ಹೇಳ್ಕೊಡೋದು ಬೇಡ, ಅಟ್ಲೀಸ್ಟ್ ಕಾಲ್ಸ್ ಕೊಡಿ, ಭಯ.
ಹ್ಞೂ
ಅವ್ರು ಮಾಡ್ತಾರೆ, ನಮಗೆ ಕೊಡೋದಕ್ಕೆ ಭಯ ಅಂತಾರೆ, ಸ್ವಂತ ಫ್ಯಾಮಿಲಿಗೆ ಇದು ಮಾಡ್ತಾರೆ.
ಹ್ಞೂ
ನಾನು ಹೋಗ್ಲಿ ಬಿಡಿ, ಫ್ರೆಂಡ್ ಸರ್ಕಲಲ್ಲೇ ಅದೆಲ್ಲ ಬೇಡ ಮಾತು, ಸುಮ್ಮನೆ ಫ್ರೆಂಡ್ ಚೆನ್ನಾಗಿದ್ದೀವಿ ಚೆನ್ನಾಗಿರೋಣ ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋದೆ.
ಹ್ಞೂ
ನಿಮ್ದನ್ನು ಕಳ್ಸಿದ್ರು, ಏ ಇಲ್ಲ ಗುರು, ಇದು ಸುಮ್ಮನೆ ಅವ್ರು ಹೇಳ್ತಾರೆ, ಅದು ರಿವ್ಯೂ ಅಂದರೆ ಪ್ಲೇ ಇರುತ್ತಲ್ಲ, ಅದು ಕಟ್ ಮಾಡಿ ಹಳೇದಾಗಿರೋದನ್ನೆಲ್ಲ ವೀಡಿಯೋ ಮಾಡಾಕ್ತಾರೆ, ನಾನು ನಂಬಿಕೆ ಇಲ್ಲ, ಬೇಡ ಇದು ಸುಳ್ಳು ಅಂದ್ಬಿಟ್ಟು ನಾನೇ ಅವ್ರಿಗೆ ಆ್ಯಕ್ಚುಲಿ ಹೇಳಿದ್ದೀನಿ, ಈ ಮಾತು ಹೇಳಿದ್ದೀನಿ.
ಹ್ಞೂ ಹ್ಞೂ
ಆಮೇಲೆ ಲೈವಲ್ಲಿ ಹೋಗಿ ನಾನು ಚೆಕ್ ಮಾಡಿದೆ.
ಹ್ಞೂ
ಒಂದಿನ ನೋಡಿದೆ, ಒಂದಿನ ಬರುತ್ತೆ, 2 ದಿನ ಬರುತ್ತೆ, ಅದು ಮಾಮೂಲಿ. ಅದು ಒಂದು ಸ್ಟಾರ್ಟಿಂಗ್ ಹೋದಾಗ ಒಂದೆರಡು ದಿನ ಬರುತ್ತೆ, ಆಮೇಲೆ ಮತ್ತೆ ಹೊಡೆಸ್ಕೊಳ್ಳೋದೆ. ಇದು ಎಲ್ಲ ಕಡೆನೂ ಇದು ಆಲ್ಮೋಸ್ಟ್ ಅನುಭವ ಆಗಿ ಆಗಿ ಹೆಂಗೆ ಮೈಂಡ್ ಸೆಟ್ ಹೆಂಗೆ ಅಂದರೆ, ಕರೆಕ್ಟಾಗಿ ಹೇಳ್ಕೊಡೋರು, ಕರೆಕ್ಟಾಗಿ ಗೈಡ್ ಮಾಡೋರು ರಾಂಗ್ ಮೆಥಡಲ್ಲೇ ನಮ್ಮ ಮೈಂಡ್ ಸೆಟ್ ಹೊಟ್ಟೋಗ್ತಿದೆ.
ಹ್ಞೂ ಹೌದು ಹೌದು.
ಓ ಇವರು ಹೇಳೋದೆಲ್ಲ ಅದೇ ಬೋಗಸ್ ಇರುತ್ತೆ, ಕರೆಕ್ಟ್ ಇರಲ್ಲ, ಒಂದೆರಡು ದಿನ ಪ್ರಾಫಿಟ್ ಆಗುತ್ತೆ, ಇನ್ನೊಂದೆರಡು ದಿನ ಆಮೇಲೆ ಮತ್ತೆ ಹೊಡ್ಸ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ, ಬೇಡ ಅನ್ಕೊಂಡು ಒಂದಿನ ನೋಡಿದೆ, 2 ದಿನ ನೋಡಿದೆ, ಲೈವಲ್ಲಿ ಕರೆಕ್ಟಾಗಿ ಕೊಡ್ತಾರಲ್ಲ, ಅದು ಹೆಂಗೆ ಇಲ್ಲಿಂದ ಪಿನ್ ಟು ಪಿನ್ ಇಲ್ಲೇ ಟಚ್ ಆಗಬೇಕು, ಇಲ್ಲೇ ಹೋಗ್ಬೇಕು, ಬರುತ್ತೆ ಟೊಮೊಟೊ ಸ್ಟ್ರಾಟಜಿ ಬಂದೇ ಬರುತ್ತೆ ಅಂತ ಹೇಳೋರಲ್ಲ, ನನ್ಗೆ ಅದು ಹೆಂಗೆ ಬರುತ್ತೆ ನೋಡ್ತೀನಿ.
ಹ್ಞೂ ಹ್ಞೂ ಹಾಂ ಹಾಂ
ಒಂದು ದಿನ ಕೂತ್ಕೊಂಡು ಒಂದು ಫುಲ್ಲು ಒಂದು ವಾರ 15 ದಿನದ ವಿಡಿಯೋಸ್ ನೋಡಿದ್ದೀನಿ, ಹೆಂಗೆ ಬರುತ್ತೆ ಲೈವಲ್ಲೇ ಕೊಡ್ತಾರಲ್ಲ, ಅದು ಹೆಂಗೆ ಸಾಧ್ಯ?
ಹ್ಞೂ
ಅದು ಹೇಳಿ ಕರೆಕ್ಟಾಗಿ ಒಂದು ವರ್ಡ್ ಹೇಳೋರು, ನಾನು ಯಾರಿಗೂ ಇಲ್ಲಿ ಕಾಲ್ಸ್ ಕೊಡಲ್ಲ, ಟ್ರೈನಿಂಗ್ ಮಾಡ್ತೀನಿ.
ಹ್ಞೂ
ಈವನ್ ಕ್ಲಾಸು ಕರೆಕ್ಟಾಗಿ ಕ್ಲಾಸ್ ಅಂದರೆ ಕ್ಲಾಸ್ ಕೋರ್ಸ್ ಮಾಡಲ್ಲ, ನಾನು ಟ್ರೈನಿಂಗ್ ಕೊಡ್ತೀನಿ.
ಹ್ಞೂ
ಟ್ರೈನಿಂಗ್ ನಂಗೆ ಆ ವರ್ಡ್ ತುಂಬ ಇಷ್ಟ ಆಯಿತು. ಅಲ್ಲಿ ಇಂಪ್ರೆಸ್ ಆಗಿದ್ದು ನಾನು. ಆದ್ರಾಗಲಿ, ಇದ್ದ ಲಾಸ್ಟು, ಇನ್ನು ಯಾವುದಕ್ಕೂ ಸೇರ್ಕೋಬಾರ್ದು, ಕಲ್ತ್ರೆ ಇಲ್ಲ ಇಲ್ಲ. ನಾನು ಈ ವರ್ಡನ್ನು ನಿಮಗೆ ಹೇಳಿದ್ದೀನಿ, ಇದೇ ಲಾಸ್ಟು ಸರ್, ನಾನು ಇನ್ನು ಯಾವುದಕ್ಕೂ ಸೇರಲ್ಲ, ಬಂದರೆ ಇದರಲ್ಲೇ ಕಲಿತು ನಾನು ಮಾಡ್ತೀನಿ, ಇಲ್ಲ ಅಂದರೆ ಎಕ್ಸಿಟು, ಇನ್ನು ಮಾರ್ಕೆಟ್ಗೆ ಹೋಗಲ್ಲ ಅಂತಲೇ ಹೇಳಿ ನಾನು ಬಂದೆ.
ಹೌದು. ಹ್ಞೂ
ಬಂದಿದ್ದು ನಿಜವಾಗ್ಲೂ 100ಗೆ 1000% ಲಾಸ್ ಇಲ್ಲ.
ಸೂಪರ್. ಹಾಂ, ನೀವು ತುಂಬ ಡೌಟಲ್ಲಿ, ಅಂದರೆ ನನ್ನ ಕೈಲಿ ಆಗುತ್ತಾ ಅನ್ನೋ ಕ್ವಶನ್ ಮಾರ್ಕ್ ಸಖತ್ತಿತ್ತು ನಿಮ್ಮ ಹತ್ರ. ನೀವು ಮುಂಚೆ ನನಗೆ ಕಾಲ್ ಮಾಡಿ ಮಾತಾಡಿದ್ದೀರ.
ತುಂಬ ಸಲ ಕೇಳಿದ್ದೀನಿ. ಹೌದು,
ಸೊ ಆ ಕ್ವಶನ್ ಮಾರ್ಕ್ ಬಗ್ಗೆ ಹೇಳಬೇಕು ಅಂತಂದರೆ?
ಆ ಕ್ವಶನ್ ಮಾರ್ಕ್ ಅದೇ ಆನ್ಸರ್ ಸಿಕ್ಬಿಟ್ಟಿದೆ ಸರ್.
ಹಾಂ
ಆನ್ಸರ್ ಬಗ್ಗೆ ನಾನು ಮಾತಾಡಂಗೆ ಇಲ್ಲ, ಅಷ್ಟು ನಿಜ.
ಹಾಂ ಹಾಂ
ನಂಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಆ ಥರ ಮಾರ್ಕೆಟು ಯಾವ ಥರ ಅಂದರೆ ಹೆಂಗೆ ಅಂದರೆ ಬಿಸಿಬೇಳೆ ಬಾತ್ ಹಾಕಿ ಎಲ್ಲ ಕಲಸಿ ಹೆಂಗೆ ಮಾಡಿರ್ತಾರೆ ಆ ಥರ ನನ್ನ ಮೈಂಡಲ್ಲಿ ಇದ್ದಿದ್ದು.
<laughs> ಹ್ಞೂ
ಬಿಸಿಬೇಳೆ ಬಾತ್ ಮಾಡಬೇಕಂದ್ರೆ ಹೆಂಗೆ ಹೆಂಗೆ ರೆಸಿಪಿ ಬೇಕು, ಯಾವ್ದಾದ್ರು ಬೇಕು, ಏನೇನು ಹಾಕಬೇಕು, ಹೆಂಗೆ ಮಾಡಿದ್ರೆ ಹೆಂಗೆ ಬರುತ್ತೆ, ಮಾರ್ಕೆಟ್ನ ಯಾವ ಥರ ಈಸಿ ನೋಡಬೇಕು ಅನ್ನೋ ರೀತಿ ನೀವು ಹೇಳ್ಕೊಟ್ರೆ ಈಗ ಮಾರ್ಕೆಟ್ ತುಂಬ ಈಸಿ ಆಗಿದೆ.
ಸೂಪರ್. ಹ್ಞೂ ಸೂಪರ್. ಹೊಸ್ದಾಗಿ ಬರೋರ್ಗೆ ಏನಾದ್ರು ಹೇಳಬೇಕು ಅಂದರೆ ಮೇಡಮ್?
ದಯವಿಟ್ಟು ಕೋರ್ಸ್ಗಂತ ಹೋಗಬೇಡಿ, ಫಸ್ಟ್ ಕಲೀರಿ, ಟ್ರೈನಿಂಗ್ ತೊಗೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಟ್ರೈನಿಂಗ್ ತೊಗೊಂಡು ಫಸ್ಟು ನೀವು ಒಳ್ಳೆ ಗೈಡರ್ನ ಇಟ್ಕೊಳ್ಳಿ. ಒಳ್ಳೆ ಗೈಡರ್ ಅಂದರೆ ಇಲ್ಲೇ ಒಬ್ರು ಇದ್ದಾರೆ, ಇವ್ರನ್ನ ಇಟ್ಕೊಳ್ಳಿ.
ಈ ಅದ್ರಲ್ಲಿ ಒಂದು <laughs>
ಇವ್ರನ್ನ ಇಟ್ಕೊಂತು ಅಂದರೆ ಖಂಡಿತ ನೀವು ಲಾಸ್ ಅಂತೂ ಮಾಡಲ್ಲ. ಪ್ರಾಫಿಟ್ ಮಾಡಲಿಲ್ಲ ಅಂದರೆ ಲಾಸ್ ಅಂತೂ ಮಾಡೋದೇ ಇಲ್ಲ ನೀವು.
ಅದೇ ತಾನೇ ಬೇಕಾಗಿರೋದು. ಲಾಸ್ ಮಾಡಲಿಲ್ಲ ಅಂದರೆ ಬೇರೆ ದಾರಿ ಏನಿದೆ?
ಮೇಯ್ನು ಮಾರ್ಕೆಟೇ ನೀವು ಕೊಡಲ್ಲ, ಪ್ರಾಫಿಟ್ ಬಂದೇ ಬರುತ್ತೆ, ಪ್ರಾಫಿಟ್ ಬಂದೇ ಬರುತ್ತೆ.
ಹಾಂ, ಬರಲೇಬೇಕು ಅಷ್ಟೇ. ಸಿಂಪಲ್ಲಾಗಿ ನೋಡ್ಬೇಕು ಅಷ್ಟೇ market.
ನೀವು ಮಾರ್ಕೆಟಿಗೆ ಕೊಡೋದೇ ಇಲ್ಲ, ಮಾರ್ಕೆಟೇ ನಿಮ್ಗೆ ಕೊಡುತ್ತೆ, ಆ ರೀತಿ ಹೇಳ್ಕೊಡ್ತಾರೆ.
Super super madam, thank you so much.
Thank you sir.
ನಮಸ್ತೆ, ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು. ಕರೆದ ತಕ್ಷಣ ಬಂದ್ರಿ. Thank you so much.
Thank you sir.
Okay.